ಸ್ವಾಮಿ ವಿವೇಕಾನಂದರ ಸ್ಪೂರ್ತಿಯ ವಾಣಿ. ಸೇವೆ. ಕೆಲವು ದಿನದ ಬಾಳುವೆ ಇದು ಈ ಜನ್ಮ. ಜಗತ್ತಿನ ಸುಖ ಭೋಗಗಳೆಲ್ಲ ಕ್ಷಣಿಕ. ಯಾರು ಪರರ ಹಿತಕ್ಕಾಗಿ ಬದುಕುವರೋ ಅವರೇ ಬದುಕಿರುವವರು, ಉಳಿದವರೆಲ್ಲ ಜೀವಚ್ಛವಗಳು. ಮಗು, ಸಾವು ಅನಿವಾರ್ಯವಾದರೆ ಸಸ್ಯ ಪ್ರಾಣಿಗಳಂತೆ ಸಾಯುವುದಕ್ಕಿಂತ ವೀರನಂತೆ ಮಡಿಯುವುದು ಲೇಸಲ್ಲವೇ? ಈ ಕ್ಷಣಭಂಗುರವಾದ ಪ್ರಪಂಚದಲ್ಲಿ ಒಂದೆರಡು ದಿನ ಜಾಸ್ತಿ ಬದುಕಿದರೆ ತಾನೇ ಏನು? ತುಕ್ಕು ಹಿಡಿದು ಬದುಕುವುದಕ್ಕಿಂತ ಇತರರಿಗೆ ಕೈಲಾದಷ್ಟು ಸಹಾಯ ಮಾಡಿ ಸವಿದು ಸಾಯುವುದು ಒಳಿತು. ಒಳ್ಳೆಯ ಶೀಲವಂತರಾದ, ಬುದ್ಧಿವಂತರಾದ, ತಮ್ಮ ಸರ್ವಸ್ವವನ್ನೂ ತ್ಯಾಗ ಮಾಡುವಂತಹ ವಿಧೇಯರಾಗಿರುವ, ನನ್ನ ಭಾವನೆಗಳನ್ನು ಕಾರ್ಯರೂಪಕ್ಕೆ ತರಲು ತಮ್ಮ ಪ್ರಾಣವನ್ನೇ ಅರ್ಪಿಸಿ ತಮಗೂ ತಮ್ಮ ನಾಡಿಗೂ ಒಳಿತನ್ನು ಮಾಡಬಲ್ಲ ಯುವಕರ ಮೇಲೆ ನನ್ನ ಭವಿಷ್ಯದ ಹಾರೈಕೆ ಎಲ್ಲ ನಿಂತಿದೆ. ಇಲ್ಲವಾದರೆ ನಿಶ್ಶಕ್ತ ದೇಹ ಮತ್ತು ನಿರಾಸಕ್ತ ಮನಸ್ಸಿನ ತರುಣರಿಂದ ಏನಾದೀತು? ಈ ನರಕಸದೃಶ ಪ್ರಪಂಚದಲ್ಲಿ ಮತ್ತೊಬ್ಬನಿಗೆ ಒಂದು ದಿನದ ಮಟ್ಟಿಗಾದರೂ ಸಂತೋಷ ಮತ್ತು ನೆಮ್ಮದಿಯನ್ನು ತಂದರೆ ಅದೊಂದೇ ಸತ್ಯ. ಮಿಕ್ಕಿರುವುದೆಲ್ಲ ಬರೀ ಭ್ರಾಂತಿ ಎಂಬುದನ್ನು ನಾನು ನನ್ನ ಜೀವನವಿಡೀ ಕಷ್ಟಪಟ್ಟು ಕಲಿತಿದ್ದೇನೆ. ಧನ್ಯವಾಗುವವನು ದಾನ ಸ್ವೀಕಾರ ಮಾಡುವವನಲ್ಲ, ದಾನ ಕೊಡುವಾತ.